ಏಪ್ರಿಲ್ ಆರರಂದು ವಚನ ಚಾರಿಟೇಬಲ್ ಸೊಸೈಟಿ ವತಿಯಿಂದ ನೃತ್ಯ, ಹಾಡುಗಾರಿಕೆ, ನಟನೆ, ಫ್ಯಾಷನ್ ಶೋ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದು ವಚನ ಚಾರಿಟೇಬಲ್ ಟ್ರಸ್ಟ್ನ ಶಿವಶಂಕರ ಗೋತ್ರಿ ಹೇಳಿದರು. Kalburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕ ಭಾಗ ಸಾಂಸ್ಕೃತಿಕವಾಗಿ, ಸಾಹಿತ್ಯವಾಗಿ ಐತಿಹಾಸಿಕ ಪರಂಪರೆ ಹೊಂದದ್ದು. ಇಲ್ಲಿನ ಪರಿಸರದಲ್ಲಿ ಅನೇಕ ಹಿರಿಯರು, ಯುವಕರು ತಮ್ಮ ಪ್ರತಿಭೆ ಪ್ರದರ್ಶಿಸಿ ಈ ಭಾಗಕ್ಕೆ ಗೌರವ ತಂದುಕೊಡುತ್ತಿದ್ದಾರೆ. ಸ್ಥಳೀಯ ಕಲಾವಿದರಿಗೆ, ಯುವಕರಿಗೆ, ಪ್ರತಿಭಾವಂತರಿಗೆ ಸೂಕ್ತ ವೇದಿಕೆ ಕಲ್ಪಿಸಿ ಪ್ರೋತ್ಸಾಹ ನೀಡಲು ಏಪ್ರಿಲ್ ಆರರಂದು ಬೆಳಗ್ಗೆ ಹತ್ತು ಗಂಟೆಗೆ ನಗರದ ವಿಶ್ವೇಶ್ವರಯ್ಯ ಭವನದಲ್ಲಿ ನೃತ್ಯ, ಹಾಡುಗಾರಿಕೆ, ನಟನೆ, ಫ್ಯಾಷನ್ ಶೋ ಸ್ಪರ್ಧೆ ಏರ್ಪಡಿಸಿದ್ದು, ವಿಜೇತರಾದವರಿಗೆ ಸೂಕ್ತ ಬಹುಮಾನ ಹಾಗೂ ಪ್ರಶಸ್ತಿ ಪತ್ರ ನೀಡಿ ಗೌರವಿಸಲಾಗುವುದು ಎಂದರು. ಇನ್ನು ಐದರಿಂದ ಹದಿಮೂರು ವರ್ಷ ವಯಸ್ಸಿನವರಿಗೆ ಹಾಗೂ ಹದಿನಾಲ್ಕರಿಂದ ಮೂವತ್ತು ವರ್ಷ ವಯಸ್ಸಿನ ಕಲಾವಿದರಿಗೆ ಹಾಗೂ ಮಕ್ಕಳಿಗೆ ಅವಕಾಶವಿದೆ ಎಂದರು.
ನಮ್ಮ ವಚನ ಚಾರಿಟಬಲ್ ಸಂಸ್ಥೆಯ ನಿರ್ದೇಶಕರಾದ ಅಲ್ಲಂ ಪ್ರಭು ಅವರು ತಮಗೆ ಶಿಷ್ಟಾಚಾರ ಸ್ವಾಗತ ಮಾಡಿ ಒಂದೆರಡು ಮಾತುಗಳನ್ನು ಹಂಚಿಕೊಳ್ಳಿಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ವಚನ ಚಾರಿಟಬಲ್ ಸೊಸೈಟಿ ಬೀದರ್ ಜಿಲ್ಲೆಯಲ್ಲಿ ಕಳೆದ ಐದು ವರ್ಷಗಳಿಂದ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಧಾರ್ಮಿಕವಾಗಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ದಾಪುಗಾಲು ಇಟ್ಟು ಅನೇಕ ಕಾರ್ಯಚಟುವಟಿಕೆಗಳನ್ನು ಯಾರದೇ ಸಹಾಯ ಸಹಕಾರ ಇಲ್ಲದೆ ಕೇವಲ ಐವತ್ತು ಜನರ ಸಮಾನ ಮನಸ್ಕರ ಬಳಗವನ್ನು ಕಟ್ಟಿಕೊಂಡು ಕೆಲಸ ಮಾಡ್ತಾ ಬಂದಿದೆ. ಅದು ನಮ್ಮ ಮೊದಲನೇದಾಗಿ ನಿಮಗೆಲ್ಲ ಗೊತ್ತಿದೆ, ಏನು ಕರೋನಾ ಸಂದರ್ಭದಲ್ಲಿ ಅನೇಕ ಪೊಲೀಸ್ ಸಿಬ್ಬಂದಿಗಳು ಅನೇಕ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಗಂಜಿ ವಿತರಣೆ ಇರ್ಬೋದು ಅಥವಾ ಉಪಹಾರ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಕೂಡ ಮಾಡಿ ನಮ್ಮ ಕೆಲಸಕ್ಕೆ ದಾಪುಗಾಲು ಹಾಕಿವೆ. ಜೊತೆಗೆ ನಿಮಗೆಲ್ಲ ಗೊತ್ತೇ, ನೀವೆಲ್ಲ ಮಾಧ್ಯಮದ ಮಿತ್ರರು. ಈ ಮಾಧ್ಯಮ ಮಿತ್ರರಿಗೆ ವರದಿಗಾರ ಇರ್ಬೋದು ಅಥವಾ ಸಹ ವರದಿಗಾರ ಇರ್ಬೋದು, ಅಂಥವರನ್ನು ಎಲ್ಲರೂ ಕೂಡ ಬೆಳೆಸ್ತಾ ಇದ್ದಾರೆ. ಆದರೆ ಪತ್ರಿಕೆ ಮುಂಜಾನೆ ಆರು ಗಂಟೆಗೆ ಏಳು ಗಂಟೆಗೆ ಬರ್ತಕ್ಕಂಥ ವಿತರಕರಿಗೆ ಯಾರೂ ಕೂಡ ಇಲ್ಲಿವರೆಗೆ ಸನ್ಮಾನ ಮಾಡಿಲ್ಲ. ಅಂಥ ವಿತರಕರಿಗೆ ನಾವು ಚಳಿಗಾಲದಲ್ಲಿ ಸ್ವೆಟರನ್ನು ಕೊಟ್ಟು, ಬ್ಲ್ಯಾಂಕೆಟನ್ನು ಕೊಟ್ಟು ಅವರಿಗೆ ಗೌರವ ಮಾಡಿರ್ತಕ್ಕಂಥ ಪ್ರಥಮ ಕೆಲಸ ಬೀದರ್ ಜಿಲ್ಲೆಯಲ್ಲಿ ಮಾಡೀವಿ. ಜೊತೆಗೆ ಈ ನಗರಸಭೆಯ ಸ್ವಚ್ಛತಾ ಸಿಬ್ಬಂದಿಗಳಿರ್ತಾರೆ, ಅವರು ಅವರು ಔಟ್ಸೋರ್ಸ್ ಇರ್ಬೋದು, ಪರ್ಮನೆಂಟ್ ಇರ್ಬೋದು, ಅಂಥ ಸಿಬ್ಬಂದಿಗಳಿಗೆ ನಾವು ಹೊದಿಕೆ ಮಾಡಿ ಅವರಿಗೂ ಕೂಡ ಸ್ವೆಟರ್ ಕೊಡೋಕ್ಕಂಥ ವ್ಯವಸ್ಥೆ ಕೂಡ ನಾವು ಮಾಡೀವಿ. ಜೊತೆಗೆ ಅನೇಕ ಶಿಕ್ಷಕರು ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದು ತಾಲೂಕು ಮಟ್ಟ ಇರ್ಬೋದು, ರೂರಲ್ ಮಟ್ಟ ಇರ್ಬೋದು, ಗ್ರಾಮೀಣ ಮಟ್ಟದಲ್ಲಿ ಅನೇಕರು ಅವಾರ್ಡ್ ಕೊಡ್ತಾಯಿದ್ದಾರೆ, ಇಲ್ಲ ಅಂತಿಲ್ಲ. ಆದರೂ ಇವತ್ತಿನ ಕಡೆ ಯಾರೂ ಕೂಡ ಅಂಥ ಶಿಕ್ಷಕರೇನೇ ಕರೆದು ಅವಾರ್ಡ್ ಕೊಟ್ಟಿಲ್ಲ. ಅಂಥವರಿಗೆ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನಾವೇ ಅನಾಲಿಸಿಸ್ ಮಾಡಿ ಅವರಿಗೆ ಸುಮಾರು ಶಿಕ್ಷಕರಿಗೆ ಅವಾರ್ಡ್ ಕೊಡ್ತಾ ಕೆಲಸ ಕೂಡ ಮಾಡೀವಿ. ಜೊತೆಗೆ ಬಡ ಮಕ್ಕಳು ಇರ್ಬೋದು, ಬಡ ಮಕ್ಕಳು ಅತ್ಯಂತ ನಿರ್ಗತಿಕ ಮಕ್ಕಳು, ತಂದೆ ಇರಲಿಕ್ಕಿಲ್ಲ, ತಾಯಿ ಇರಲಿಕ್ಕಿಲ್ಲ, ಅಥವಾ ತಂದೆ ತಾಯಿ ಇರಲಿಕ್ಕಿಲ್ಲ, ಅಂಥ ಮಕ್ಕಳಿಗೆ ಅನಾಲಿಸಿಸ್ ಮಾಡಿ ಪ್ರತಿ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಯನ್ನು ನಾವು ಅವರಿಗೆ ಸಹಾಯ ಸಹಕಾರ ಮಾಡ್ತಾಯಿದ್ದೀವಿ. ಹತ್ತು ಮಕ್ಕಳು, ಐದು ಮಕ್ಕಳು ಆರಿಸಿ ಅವ್ರಿಗೆ ಯಾರೇ ಶಿಫಾರಸಲ್ಲ, ನಾವೇ ನಮ್ಮ ಟ್ರಸ್ಟ್ ಕಡೆಯಿಂದ ಹೋಗಿ ಅಂಥ ಮಕ್ಕಳಿಗೆ ನಾವು ಕನಿಷ್ಠ ಹತ್ತು ಸಾವಿರ ದಿಂದ ಆ ಕೆಲಸವನ್ನು ಪ್ರಾರಂಭ ಮಾಡೀವಿ. ಇನ್ನು ಮಹಿಳೆಯರು ಕೂಡ ರ ವಿಶ್ವ ಮಹಿಳಾ ದಿನಾಚರಣೆ ಅಂಗವಾಗಿ ಗ್ರಾಮೀಣ ಭಾಗದ ಅದು ಕೃಷಿಕರಿರ್ಬೋದು, ಸ್ವಾವಲಂಬಿ ಇರ್ಬೋದು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
Gulbarga ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.